ಮೂಢನಂಬಿಕೆ ತಾರತಮ್ಯಗಳಿಂದ ಸಮಾಜದಿಂದ ತೆಗೆದುಹಾಕಲು ಬಸವಣ್ಣನವರು ಕ್ರಾಂತಿ ಮಾಡಿದರು ಅಂತ ಬಸವ ಕೇಂದ್ರದ ಅಧ್ಯಕ್ಷ ಕೆ ನಾಗರಾಜ್ ಅವರು ತಿಳಿಸಿದರು. ನಾಯಕನಹಟ್ಟಿ ಸಮೀಪದ ಗುಜ್ಜುಗಾನಹಳ್ಳಿ ಗ್ರಾಮದಲ್ಲಿ ಬುಧವಾರ ಬಸವ ಜಯಂತಿಯ ಪ್ರಯುಕ್ತ ಧ್ವಜಾರೋಹಣ ನೆರವೇರಿಸಿ ನಂತರ ಅವರು ಮಾತನಾಡಿದರು. ಬಸವಣ್ಣನವರು ಈ ನಾಡಿನ ಕ್ರಾಂತಿ ಪುರುಷ, ಸರ್ವರಲ್ಲಿ ಸಮಾನತೆ ಸಾರಿದ ಜಗಜ್ಯೋತಿ. ಈ ಜ್ಯೋತಿ ವಿಶ್ವದ ಎತ್ತರಕ್ಕೆ ಬೆಳೆದು ಮನಕುಲವನ್ನು ಸಮಾನತೆಯ ದಿಕ್ಕಿನಲ್ಲಿ ಕೊಂಡೊಯ್ಯಲು ನುಡಿದಂತೆ ನಡೆದು ತೋರಿಸಿ ತನ್ನ ಬದುಕಿಗೆ ಸಮರ್ಪಿಸಿದವರು ಬಸವಣ್ಣನವರು ಅಂತ ಹೇಳಿದರು. ವಚನ ಸಾಹಿತ್ಯದ ಮೂಲಕ ಬಸವಣ್ಣನವರು ನಮ್ಮ ಸಮಾಜಕ್ಕೆ ಬೆಳಕಾಗಿದ್ದಾರೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಬಸವ ಕೇಂದ್ರದ ಅಧ್ಯಕ್ಷ ಕೆ ನಾಗರಾಜ್, ಕಾರ್ಯದರ್ಶಿ ಡಿಎಸ್ ತಿಪ್ಪೇಸ್ವಾಮಿ, ಎಸ್ಪಿ ಪ್ರಕಾಶ್, ರೇಖಾ, ತಿಮ್ಮಪ್ಪಯ್ಯನಹಳ್ಳಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಮಂಜಣ್ಣ ತಿಪ್ಪೇಸ್ವಾಮಿ, ಬಸವ ಕೇಂದ್ರದ ಯುವ ಮುಖಂಡರಾದ ರಾಜೇಶ್, ಎಸ್ ಟಿ ರಾಜಣ್ಣ, ವಿಜಯ್ ಪ್ರಕಾಶ್, ಗ್ರಾಮ ಪಂಚಾಯತ್ ಸದಸ್ಯೆ ಪ್ರೇಮಲತಾ, ಎಸ್ ಎಂ ತಿಪ್ಪೇಸ್ವಾಮಿ, ಶಂಕರಮೂರ್ತಿ, ಕೃಷ್ಣಮೂರ್ತಿ, ಬಸವ ಕೇಂದ್ರದ ಮಹಿಳೆಯರು ಹಾಗೂ ಇನ್ನಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಕರ್ತನ ಕಮ್ಮಟವಾದಿ ಜಗದೊಳು ಕಲ್ಯಾಣ ರಾಜ್ಯವ ಕಟ್ಟುವೆನು, ಕಲ್ಯಾಣ ರಾಜ್ಯವ ಕಟ್ಟುವೆನು. ಕರ್ತನ ಸೃಷ್ಟಿಯೊಳುಟ್ಟಿಹ ನಾನು, ಕರ್ತಗೆ ನಿಷ್ಠೆಯ ವಂದಿಪೆನು, ಬಸವನ ಸ್ಮರಿಸಿ ಲೋಕದಲ್ಲಿ.
ತಿಪ್ಪೇಶಣ್ಣವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಹಾಗೂ ಸಮಸ್ತ ಗ್ರಾಮಸ್ಥರಲ್ಲಿ ಕೂಡ ಸ್ವಾಗತವನ್ನು ಬಯಸ್ತಾ, ಬಸವಣ್ಣನವರ ಒಂದು ಜಯಂತಿಯ ಪ್ರಯುಕ್ತ ಅವರ ಒಂದು ಕಿರು ಪರಿಚಯ. ಅವರು ಹನ್ನೆರಡನೇ ಶತಮಾನದಲ್ಲಿ ಬಸವನ ಬಾಗೇವಾಡಿ ಎಂಬ ಹಳ್ಳಿಯಲ್ಲಿ ಜನ್ಮವನ್ನು ಪಡೀತಾರೆ. ಮಾದರಸ ಮತ್ತು ಮಾದಲಾಂಬಿಕೆ ಎಂಬ ದಂಪತಿಗಳಿಗೆ ಮಗನಾಗಿ ಜನ್ಮವನ್ನು ಪಡೀತಾರೆ. ತದನಂತರದಲ್ಲಿ ಅವರಿಗೆ ಒಂದು ಸಮಯ ಸಂದರ್ಭ ಬಂದಾಗ ಲಿಂಗಧಾರಣೆಯನ್ನು ಮಾಡ್ಬೇಕಂತ ಒಂದು ಕಾರ್ಯಕ್ರಮವನ್ನು ಆ ಒಂದು ಸಂದರ್ಭ ಬಂದಾಗ ಅದನ್ನು ನಯವಾಗಿ ತಿರಸ್ಕರಿಸ್ತಾರೆ. ಇಲ್ಲಿ ಸಮಾನತೆಯನ್ನು ಅವರು ಹೇಳ್ತಾರೆ ತಂದೆ ತಾಯಿಗಳಿಗೆ. ಮೊದಲಿಗೆ ಗಂಗಾಂಬಿಕೆ ಅನ್ಕೊಂತೀನಿ, ಅವರ ಅಕ್ಕ ಅಕ್ಕ ನಾಗಮ್ಮ ಅವರಿಗೆ ಮೊದಲಿಗೆ ನೀವು ಅವರಿಗೆ ಲಿಂಗಧಾರಣೆಯನ್ನು ಮಾಡಿ ಅಂತ ಹೇಳ್ತಾರೆ. ಅದಕ್ಕೆ ಅವರು ಒಪ್ಪೋದಿಲ್ಲ, ಇಲ್ಲಪ್ಪ ಆ ಸಂಪ್ರದಾಯ ಇಲ್ಲ ಅಂತ ಹೇಳ್ತಾರೆ. ಮೊದಲಿಗೆ ನಮ್ಮಲ್ಲಿ ಗಂಡು ಮಕ್ಕಳಿಗೆ ಮಾತ್ರ ಲಿಂಗಧಾರಣೆಯನ್ನು ಮಾಡಬೇಕು, ಆ ಒಂದು ಸಂಪ್ರದಾಯ ಇದೆ ಅಂತ ಹೇಳ್ತಾರೆ. ಅದನ್ನು ನಯವಾಗಿ ತಿರಸ್ಕರಿಸಿ ಆ ಒಂದು ನಿಟ್ಟಿನಲ್ಲಿ ಅವರು ಸಮಾನತೆಯ ಒಂದು ದೃಷ್ಟಿಯನ್ನು ಇಟ್ಟುಕೊಂಡು ಅವರು ಆ ಒಂದು ಕುಟುಂಬವನ್ನು ತೊರೆದು ಬರ್ತಾರೆ. ತದನಂತರದಲ್ಲಿ ಅವರ ಹೋರಾಟಗಳು, ವಚನ ವಚನಗಳ ಮುಖಾಂತರ ಅವರ ಸಮಾಜಕ್ಕೆ ಸಂದೇಶವನ್ನು ಕೊಟ್ಟು ದೊಡ್ಡ ಕ್ರಾಂತಿಕಾರವನ್ನು ಮಾಡ್ತಾರೆ. ನಂತರದಲ್ಲಿ ಬಿಜ್ಜಳನ ಆಸ್ಥಾನದಲ್ಲಿ ಮಂತ್ರಿಯಾಗಿ ಕೆಲಸ ಮಾಡ್ತಾರೆ. ಬಿಜ್ಜಳನ ಆಸ್ಥಾನದಲ್ಲಿ ಮಂತ್ರಿಯಾಗಿ ಕೆಲಸ ಮಾಡ್ಬೇಕಾದ್ರೆ ಒಂದು ಸಂದರ್ಭ ಬರುತ್ತೆ. ಮದುವೆ ಅಂತೇಳಿ ಬಂದಾಗ ಅಂತರ್ಜಾತಿ ವಿವಾಹವನ್ನು ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾರೆ, ಅದನ್ನು ವಿರೋಧ ಮಾಡ್ತಾರೆ ಅಲ್ಲಿರ್ತಕ್ಕಂಥ ಆ, ಇನ್ನೂ ಉಳಿದ ಮಂತ್ರಿಗಳು. ಆ ಒಂದು ಸಂದರ್ಭವನ್ನು ಉಪಯೋಗಿಸಿ ಅವ್ರನ್ನ ಹೊರಗಾಕ್ಬೇಕಂತೇಳಿ ತೀರ್ಮಾನವನ್ನು ಮಾಡ್ತಾರೆ. ನೀವೇನು ನನ್ನನ್ನು ಹೊರಗಾಕ್ಬೇಡ್ರಿ, ನಾನಾಗಿನೇ ಹೋಗ್ತೀನಿ ಅಂತೇಳಿ ಬಂದು ಇನ್ನು ದೊಡ್ಡ ಮಟ್ಟದಲ್ಲಿ ಒಂದು ವಚನ ಚಳವಳಿಯನ್ನು ಮಾಡ್ತಾರೆ. ಆ ವಚನ ಚಳವಳಿಯ ಮುಖಾಂತರ ಸಮಾಜಕ್ಕೆ ದೊಡ್ಡ ಸಂದೇಶವನ್ನು ಕೊಡ್ತಾರೆ. ವಚನ ಸಾಹಿತ್ಯದ ಮುಖಾಂತರ ಅವರು ನಮ್ಮ ಸಮಾಜಕ್ಕೆ ಬೆಳಕನ್ನು ಕೊಡ್ತಾರೆ. ನಾವು ಅವರಿಗೆ ಈ ಒಂದು ವಿಜೃಂಭಣೆಯನ್ನು ಮಾಡದೆ ಒಂದು ಸಂತೋಷ, ಅವರ ಒಂದು ಬದುಕನ್ನು ಅಳವಡಿಸಿಕೊಂಡಾಗ ಅವರಿಗೆ ನಾವು ಅರ್ಥವನ್ನು ಕೊಟ್ಟಂತ ಒಂದು ಸಂದೇಶವನ್ನು ಕೊಡಬೇಕು, ಅವರಿಗೆ ಒಂದು ಗೌರವವನ್ನು ಕೊಟ್ಟಂತಾಗುತ್ತೆ. ಒಂದು ಹಾರ ತುರಾಯಿ ಹಾಕೋದಕ್ಕಿಂತ ಅವರಿಗೆ ಅವರ ಬದುಕು ಅವರ ಬದುಕನ್ನು ನಾವು ಅನುಸರಿಸಿದಾಗ ಮಾತ್ರ ಅವರಿಗೆ ಒಂದು ಗೌರವವನ್ನು ಕೊಟ್ಟಂತ ಒಂದು ಉದಾಹರಣೆ ನಮ್ಗೆ ಸಣ್ಣ ಅಳವಡಿಸ್ಕೊಂಡಾಗ ಮಾತ್ರ ನಾವು ಅವರಿಗೆ ಗೌರವವನ್ನು ಕೊಟ್ಟಂತಾಗುತ್ತೆ. ಇನ್ನು ಮಿಕ್ಕಂತೆ ಅವರ ಬದುಕನ್ನು ನಾವು ಈಗ ಅವರಿಗೆ ಬಿರುದ ನಾಮಾಂಕಿತಗಳನ್ನು ಕೊಟ್ಟಿದ್ದಾರೆ. ವಿಶ್ವಗುರು ಬಸವಣ್ಣ, ಜಗಜ್ಯೋತಿ ಬಸವಣ್ಣ, ಹೀಗೆ ಸುಮಾರು ಬಿರುದು ಬಿರುದುಗಳನ್ನು ಕೊಟ್ಟಿದ್ದಾರೆ. ನಾವು ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ನಾಗರಾಜಣ್ಣವರು ಸುಮಾರು ವರ್ಷಗಳಲ್ಲಿ ಮಾಡ್ಕೊಂತ ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ನಮ್ಮ ಗಜ್ಗಾನಹಳ್ಳಿಯಲ್ಲಿ ತುಂಬಾ ಅನಾಗರಿಕತೆಯನ್ನು ಕಂಡಿದ್ದೀವಿ ನಾವು ನಮ್ಮ ಚಿಕ್ಕ ವಯಸ್ಸಲ್ಲಿ. ಈಗ ಒಂದು ಇದನ್ನ ಸರಿಪಡಿಸ್ಲಿಕ್ಕೆ ನಮ್ಮ ಗುರುಲಿಂಗಯ್ಯ ಮಾಸ್ಟರ್ ಕೂಡ ತುಂಬಾ ಶ್ರಮ ಪಟ್ಟಿದ್ದಾರೆ ಅಂತ ಹೇಳಿ ತಪ್ಪಾಗಲಾರ್ದು. ತುಂಬಾ ಒರಟುತನ ಇತ್ತು, ಅದೆಲ್ಲ ಕಂಡು ಆ ಇಳಕಲ್ ಮಹಾಂತಪ್ಪಗಳನ್ನ ಕರೆಸಿ ಹಲವಾರು ಒಂದು ವಚನ ಪ್ರವಚನಗಳನ್ನು ಮಾಡಿಸಿ ಮನವರಿಕೆ ಮಾಡಿಕೊಟ್ಟಂತ ಸಮ ಸಮಯ ಸಂದರ್ಭಗಳನ್ನು ನಾವು ಚಿಕ್ಕ ಹುಡುಗರಾಗ ಕಂಡಿದ್ದೀವಿ. ಇನ್ನೂ ಒಂದು ಅಂತ ಒಂದು ವಚನ ಪ್ರವಚನವನ್ನು ಮಾಡಿ ಜನಗಳಿಗೆ ಒಳ್ಳೆ ಸಂದೇಶವನ್ನು ಕೊಡ್ಲಿ ಅಂತ ಹೇಳ್ತಾ ಮುಂದುವರೆದ ಭಾಗವಾಗಿ ನಮ್ಮ ಅರುಣ್ ಕುಮಾರ್ ಅವರು ಬೆಂಗಳೂರಿನಲ್ಲಿ ಬಸವತತ್ವದ ಒಂದು ಸಮಿತಿಯನ್ನು ಮಾಡಿ ಅದರ ರಾಜ್ಯಾಧ್ಯಕ್ಷರಾಗಿ ತುಂಬಾ ದೊಡ್ಡದಾಗಿ ಬೆಳೆದಿದ್ದಾರೆ. ಈ ಒಂದು ಬಸವ ತತ್ವವನ್ನು ಪ್ರತಿ ತಿಂಗಳು ಕೂಡ ಮಾಡ್ತಾರೆ. ಅದಕ್ಕಿಂತ ದೊಡ್ಡ ಗೌರವ ನಮ್ಮ ನಮ್ಮ ಊರಿಗೆ ದೊಡ್ಡ ಹೆಮ್ಮೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅವರಿಗೆ ನಮ್ಮ ಊರಿನ ಪರವಾಗಿ ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಆ ಗೌರವವನ್ನು ಸಲ್ಲಿಸಲಿಕ್ಕೆ ಈ ಒಂದು ಪರೋಕ್ಷವಾಗಿ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ನಮ್ಮ ಆ, ಪ್ರಭಣ್ಣವರು, ದಳಪತಿ ಅವರು ಪ್ರಭಣ್ಣವರು ಅನಿವಾರ್ಯವಾಗಿ ಅವ್ರ ಮನೆಗೆ ಹೋದೆ. ಅವರ ಬಸವಣ್ಣವರ ದೊಡ್ಡ ಮ್, ಗ್ರಂಥವನ್ನೇ ಇಟ್ಕೊಂಡಿದ್ದಾರೆ. ವಚನ ಗ್ರಂಥವನ್ನು ಅವರ ಮನೆಯಲ್ಲಿ ಎಲ್ಲಿ ಹುಡುಕಿದ್ರು ಸಿಗದೇ ಇರ್ತಕ್ಕಂಥ ಒಂದು ಬ- ಆ, ವಚನ ಗ- ಭಂಡಾರವನ್ನು ಅವರು ಅಲ್ಲಿ ನಾನು ಕಂಡೆ. ಅದಕ್ಕಿಂತ ಸಂತೋಷ ಇನ್ನೇನಿಲ್ಲ. ನಾವು ಅವರೆಲ್ಲ ಅನು ಅನು ಅನುಸರಿಸಬೇಕು. ಇಲ್ಲಿ ಸಾಕಷ್ಟು ಯುವಕರಿದ್ದಾರೆ. ನಮ್ಮ ನಿಖಿಲ್ ಆಗಿರ್ಬೋದು, ಯಾವುದೇ ಕಾರ್ಯಕ್ರಮ ಆಗಿರ್ ನಾವಿದೀವಿ ಅಂತ ಹೇಳಿ ಬರ್ತಾರೆ. ಅದಕ್ಕಿಂತ ಸಂತೋಷ ಏನಿಲ್ಲ. ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ. ಎಲ್ರಿಗೂ ಕೂಡ ಹೊಂದಿಸಿ ನಮ್ಮ ಕನ್ನೆಯವರಿದ್ದಾರೆ, ಎರ್ಬಲೈನವರಿದ್ದಾರೆ, ಸಾಕಷ್ಟು ಊರಿನ ಪ್ರಮುಖರಿದ್ದಾರೆ. ಅವರೆಲ್ಲರಿಗೂ ಹೊಂದಿಸಿ ಈ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಶುಭಾಶಯಗಳನ್ನ ಹೇಳ್ತಾ ನಮ್ಮ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಬಸವೇಶ್ವರ.